ದೇವರು ನನ್ನನ್ನು ಪೂರ್ಣವಾಗಿ ಕೈಬಿಟ್ಟು ಬಿಟ್ಟಿದ್ದಾರೆ, ಅದಕ್ಕೆ ಕಾರಣ ನಾನೇ. ನಾನು ದೇವರಿಗೆ ವಿರೋಧವಾಗಿ ಬಹಳ ಪಾಪಗಳನ್ನು ಮಾಡಿದೆ, ಬಹಳ ದುರಂಕಾರಿಯಾಗಿ ವರ್ತಿಸಿ ದೇವರನ್ನ ಬಹಳವಾಗಿ ಹೀನೈಸಿದೆ, ದುಃಖಪಡಿಸಿದೆ. ಈಗ ನನ್ನ ಜೀವಿತ ಅಷ್ಟೇ ಎಂಬುದಾಗಿ ನೀವು ಅಂದುಕೊಳ್ಳುತ್ತಾ ಇರುವುದಾದರೆ ದೇವರ ವಾಕ್ಯವು ಹೇಳುತ್ತದೆ, ಕರ್ತನು ಸದಾಕಾಲಕ್ಕೂ ಬಿಟ್ಟು ಬಿಡುವವನಲ್ಲ, ಆತನು ವ್ಯಥೆಗೊಳಿಸಿದರೇನು ತನ್ನ ಕೃಪಾತಿಶಯದಿಂದ ಕರುಣಿಸುವನು ಎಂಬುದಾಗಿ. ಹೌದು, ಆತನು ಬಿಟ್ಟಿರಬಹುದು, ಆದರೆ ಅದು ಸದಾ ಕಾಲಕ್ಕೂ ಅಲ್ಲ, ಶಾಶ್ವತವಾಗಿ ಅಲ್ಲ. ಆತನು ಪುನಃ ತನ್ನ ಕೃಪಾತಿಶಯದಿಂದ, ತನ್ನ ಕರುಣೆಯಿಂದ ನಿಮ್ಮನ್ನು ಸೇರಿಸಿಕೊಳ್ಳುವುದಕ್ಕೆ ಸಿದ್ಧವಾಗಿದ್ದಾನೆ. ಆತ ನಿಮ್ಮನ್ನು ವ್ಯಥೆಪಡಿಸಿದ್ದರೂ ಕೂಡ ಆ ಗಾಯಗಳನ್ನು ಕಟ್ಟಿ ಗುಣ ಮಾಡಿ ನಿಮ್ಮನ್ನು ಆಶೀರ್ವದಿಸಿ ನೆಲೆಗೊಳಿಸುವುದಕ್ಕೆ ಮನಸ್ಸುಳ್ಳವನಾಗಿದ್ದಾನೆ. ಆತನ ಕರಗಳಲ್ಲಿ ಜೀವಿತವನ್ನು ಸಮರ್ಪಿಸಿ ನಿಮ್ಮ ಜೀವಿತವು ಹೊಸದಾಗಿ ಮಾರ್ಪಟ್ಟು ಕರ್ತನ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಭವಿಸಲಿದೆ.